ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕ್ಗೆ ಬರುವಂತೆ ಹೊಸ ಗ್ರಾಹಕರನ್ನ ಸೇರಿಸುವುದನ್ನು ನಿರ್ಬಂಧಿಸಲಾಗಿದೆ. ಬ್ಯಾಂಕ್ನ ಕೆಲ ಸೇವೆಗಳನ್ನು ನಿಷೇಧಿಸಲಾಗಿದೆ. ಆರ್ಬಿಐನ ಶಿಸ್ತು ಕ್ರಮ ನಂತರ ಪೇಟಿಎಂ ಷೇರುಗಳು ಎರಡು ದಿನದಲ್ಲಿ ಶೇಕಡ ನಲವತ್ತರಷ್ಟು ಕುಸಿದಿದ್ದು ಹದಿನೇಳು ಸಾವಿರದ ಐನೂರು ಕೋಟಿ ರೂಪಾಯಿ ನಷ್ಟವಾಗಿದೆ. RBI ಆದೇಶದ ಬಗ್ಗೆ ಪ್ರತಿಕ್ರಿಯಿಸಿರುವ ಪೇಟಿಎಂ ಸಿಇಒ ವಿಜಯ್ ಶೇಖರ್ ಶರ್ಮಾ, ಈ ಬೆಳವಣಿಗೆಯು ಪೇಟಿಎಂ ಓಟಕ್ಕೆ ಸ್ಪೀಡ್ ಬ್ರೇಕ್ ಮಾತ್ರವೇ, ಅದರ ಓಟ ಮುಂದುವರಿಯುತ್ತೆ ಅಂತ ಟ್ವೀಟ್ ಮಾಡಿದ್ದಾರೆ. One ninety seven communication ಸಂಸ್ಥೆ ವಿವಿಧ ಬ್ಯಾಂಕ್ಗಳೊಂದಿಗೆ ಸಹಭಾಗಿತ್ವದಲ್ಲಿ ತೊಡಗಿತ್ತು. ಅದರಲ್ಲಿ ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕ್ ಭಾಗವಾಗಿತ್ತು. ಈಗಿನಿಂದ ಪೇಟಿಎಂ ಬ್ಯಾಂಕ್ ಬಿಟ್ಟು ಬೇರೆ ಬ್ಯಾಂಕ್ಗಳೊಂದಿಗೆ ಕೆಲಸ ಮಾಡಬೇಕು ಎಂಬ ಸ್ಪಷ್ಟತೆ ಸಿಕ್ಕಿದೆ ಎಂದು ಶರ್ಮಾ ಸ್ಪಷ್ಟಪಡಿಸಿದ್ದಾರೆ. ಇನ್ನು ನಿಮ್ಮ ಮೆಚ್ಚಿನ ಪೇಟಿಎಂ ಆ್ಯಪ್ ಕಾರ್ಯನಿರ್ವಹಿಸ್ತಾ ಇದೆ. ಫೆಬ್ರವರಿ ಇಪ್ಪತ್ತೊಂಬತ್ತರ ಬಳಿಕವೂ ಮಾಮೂಲಿಯಂತೆ ಕೆಲಸ ಮಾಡುತ್ತೆ. ನಿಮ್ಮ ನಿರಂತರ ಬೆಂಬಲಕ್ಕಾಗಿ ಪೇಟಿಎಂ ತಂಡದ ವತಿಯಿಂದ ನಾನು ಧನ್ಯವಾದ ಹೇಳ್ತೀನಿ. ಪ್ರತಿಯೊಂದು ಸವಾಲಿಗೂ ಪರಿಹಾರ ಎಂಬುದು ಇರುತ್ತದೆ. ಪೂರ್ಣ ನಿಯಮಾನುಸಾರ ದೇಶಕ್ಕೆ ಸೇವೆ ಸಲ್ಲಿಸೋದಕ್ಕೆ ನಾವು ಬದ್ಧರಾಗಿದ್ದೇವೆ. ಇದು ವಿಜಯ್ ಶೇಖರ್ ಶರ್ಮಾ ಪೇಟಿಎಂ ಸಿಇಒ ಹಾಕಿರುವಂತಹ ಪೋಸ್ಟ್. ಇನ್ನು ಪೇಟಿಎಂ ಕರೋ ಚಾಂಪಿಯನ್ ಆಗಿರುವಂತಹ ಪೇಮೆಂಟ್ ಕ್ರಿಯಾಶೀಲತೆಯಲ್ಲಿ ಮತ್ತು ಹಣಕಾಸು ಸೇವೆಗಳ ಕ್ರಿಯಾಶೀಲತೆಯಲ್ಲಿ ಸದಾ ಮುಂದಿರುವಂತಹ ಪೇಟಿಎಂ ಆ್ಯಪ್ ಇದೆಯಲ್ಲ, ಅದು ಈಗ ಸದ್ಯಕ್ಕೆ ಸ್ಪೀಡ್ ಬ್ರೇಕ್ ಬ್ರೇಕನ್ನು ಹಾಕಿದಂತಿದೆ. ಮುಂದೆ ಅದರ ಓಟ ಮುಂದುವರಿಯುತ್ತೆ ಅಂತ ಅವರು ಹೇಳಿದ್ದಾರೆ.